ಅಂದರೆ ನಾವು ಮ್ಯೂಚುವಲ್ ಆಗಿ ಅಂಡರ್ಸ್ಟ್ಯಾಂಡಲ್ಲಿ ಸೆಟಲ್ಮೆಂಟ್ ಮಾಡ್ಕೊಂಡಿದ್ದೀವಿ ಅಂದರೆ ಇನ್ನೂ ಒಳ್ಳೆಯದು ಕೋರ್ಟ್ಗೆ ಕೇಸ್ಗಳು ಕಡಿಮೆ ಆಗ್ತದೆ ಆದಷ್ಟು ನ್ಯಾಯ ಬಗೆಹರಿಬೇಕು ನಾವು ಒಂದು ಕೇಸ್ ಹಾಕ್ತೀವಿ ಸರ್ ಅದು ನಡೀತಾ ಇರುತ್ತೆ ಆರು ತಿಂಗಳಾಗಿರುತ್ತೆ ಇಲ್ಲ ಒಂದು ವರ್ಷ ಆಗಿರುತ್ತೆ ಅದು ಹೋಗ್ತಾನೆ ಇರುತ್ತೆ ಸೊ ಇದ್ರ ಮಧ್ಯದಲ್ಲಿ ನಾವು ಫೀಸ್ ಎಲ್ಲ ಕೂಡ ಅದ್ರ ಕೊಟ್ಟಿರ್ತೇವೆ ಸರ್ ಇವಾಗ ಸದ್ಯಕ್ಕೆ ಕೇಸ್ ನಡೆಸೋದೇನು ಬೇಡ ಸೊ ಕೇಸ್ನ ನಾವೇ ಮನೆ ನಮ್ಮನೆಯಲ್ಲಿ ಅಥವಾ ನಮ್ಮ ಹಳ್ಳಿನಲ್ಲಿ ನಮ್ಮ ಊರಿನಲ್ಲೇ ನಮ್ಮ ಬಂಧುಗಳ ಮಧ್ಯೆ ನಾವು ಅದನ್ನು ಪರಿಹಾರ ಮಾಡ್ಕೊಳ್ತೀವಿ ಅಂತಂದರೆ ಸೊ ಅವರು ವಾಪಸ್ ಕೇಸ್ ನಾವು ಮಾಡ್ಕೋಬೋದನ್ನ ಸಿವಿಲ್ ಕೇಸ್ಗಳಲ್ಲಾದರೂ ಮಾಡ್ಕೊಳ್ಬೋದು ಕ್ರಿಮಿನಲ್ ಕೇಸ್ಗಳಲ್ಲಾದರೂ ಮಾಡ್ಕೊಬೋದು ಕ್ರಿಮಿನಲ್ ಕೇಸ್ಗಳಲ್ಲಿ ಅಂತೇಳಿ ಆರ್ ಪಿ ಸಿ ಟು ಫಿಫ್ಟಿ ಸೆವೆನ್ ಅಂಡ್ರಲ್ಲಿ ಕಾಂಪೌಂಡೇಬಲ್ ಅಫೆನ್ಸ್ಗಳಲ್ಲಿ ಮಾತ್ರ ಬರ್ತದೆ ಏನೋ ಜಗಳಾಡ್ಬಿಟ್ಟಿರ್ತಾರೆ ಅಣ್ಣ ತಮ್ಮ ಅಥವಾ ಏನೋ ಮನೆಯ ಪಕ್ಕ ಜಗಳಾಡಿರ್ತಾರೆ ಹೊಡೆಬಿಟ್ಟಿರ್ತಾರೆ ನೇಚರ್ ಆಫ್ ದಿ ಉಂಡ್ ಆವಾಗ ತ್ರೀ ಟ್ವೆಂಟಿ ತ್ರೀ ಬಂದಾಗ ಅದರಲ್ಲಿ ಕಾಂಪೌಂಡೇಬಲ್ ಆಫೆನ್ಸ್ ಅಂತ ಬರ್ತದೆ ಆವಾಗ ನಾವು ರಾಜಿ ಆಗಿದ್ದೀವಿ ಅಂತ ಹೇಳಿ ಒಂದು ಅಪ್ಲಿಕೇಶನ್ ಹಾಕೊಂಡ್ಬಿಟ್ಟು ಟೂ ಫಿಫ್ಟಿ ಸೆವೆನ್ ವಿಡ್ರಾನು ಮಾಡಬಹುದು ಕಾಂಪ್ರಮೈಸ್ ಪಿಟಿಷನ್ ಅನ್ನು ಹಾಕೋಬಹುದು ಸಿವಿಲ್ ಕೇಸಲ್ಲೂ ಅಷ್ಟೇ ನಿಮಗೆ ಓಕೆ ನಾವು ನಾವು ಅಂದ್ರೆ ಎನಿ ಕೇಸ್ ಇನ್ಕ್ಲೂಡಿಂಗ್ ನಿಮ್ದು ಚೆಕ್ ಬೌನ್ಸ್ ಕೇಸ್ ಅಷ್ಟೇ ಮ್ಯೂಚುವಲ್ ಕನ್ಸೆಂಟ್ ಒಂದು ಹಾಕೊಂಡ್ಬಿಟ್ಟು ಮ್ಯೂಚುವಲ್ ಹಾಕೊಂಬಿಟ್ರೆ ಆಯ್ತು ಇನ್ನೊಂದು ಡೈವರ್ಸ್ ಕೇಸಲ್ಲೂ ಅಷ್ಟೇ ಓಕೆ ಸೊ ಅಂದ್ರೆ ಇವಾಗ ಕೇಸ್ ನಡೆಸೋದೇ ಬೇಡ ಲಾಯರಿಗೆ ಜಾಸ್ತಿ ಫೀಸ್ ಕೊಡಬೇಕಪ್ಪ ಬೇಡ ನಾವು ನಾವೇ ಒಂದಾಗಬೇಡೋಣ ಅಂತ ಇವ್ರುಗಳೆಲ್ಲ ಸೇರಿಕೊಂಡು ಲಾಯರ್ ಹತ್ರ ಹೋಗಿ ಸರ್ ನಮ್ಮ ಕೇಸ್ ವಾಪಸ್ ಕೊಡ್ಸಿದ್ರೆ ಅವ್ರ ಹಂಗೆ ವಾಪಸ್ ಕೊಡ್ತಾರೆ ಅದರಿಂದ ಫೀಸ್ ತೊಗೊಂಡು ಅದನ್ನು ವಾಪಸ್ ಕೊಡ್ತಾರೆ ಇಲ್ಲ ಕೋರ್ಟಲ್ಲಿ ಅಪ್ಲಿಕೇಶನ್ ಆಗಬೇಕು ಕೋರ್ಟಲ್ಲಿ ಆರ್ಡ್ರ್ ಆಗಬೇಕು ಹಾಂ ಹಾಂ ಆರ್ಡ್ರ್ ಆದಮೇಲೆ ಬರ್ತದೆ ಕೋರ್ಟಿಂದ ಆರ್ಡ್ರ್ ಆಗಬೇಕು ಬರೀ ಅಡ್ವೊಕೇಟ್ ಕೊಟ್ಟರೆ ಆಗೋದಿಲ್ಲ ಓಕೆ ಓಕೆ ಕೋರ್ಟಿಂದಾನೇ ಆಗಬೇಕು ಆರ್ಡರ್ ಓಕೆ ಅಂದರೆ ಹಾಂ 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 ಅಂದರೆ ಇದು ಈ ಇದರ ಮೇನ್ ಥೀ ಥೀಮ್ ಏನತ್ತಂದರೆ ಸೊ ನಮ್ಮ ಕೇಸ್ ನಾವೇ ಹ್ಯಾಂಡಲ್ ಮಾಡ್ಕೊಳ್ಳೋದ್ರೆ ಇಲ್ಲಿ ಯಾವುದೇ ರೀತಿಯಾದ ಕೋರ್ಟು ಇಂಟರ್ಫಿಯರ್ ಆಗಲ್ಲ ಸೊ ನೀವೇ ಮಾಡ್ಕೊಳ್ಳಿ ಖುಷಿ ಪಡುತ್ತೆ ಅಲ್ವಾ ಸರ್ ಮ್ಯೂಚುವಲಿ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಔಟ್ ಆಫ್ ದಿ ಕೋರ್ಟ್ ಸೆಟಲ್ಮೆಂಟ್ ಅಂತ ಒಂದು ವರ್ಡ್ ಬರ್ತದೆ ನಿಮಗೆ ಅಂದ್ರೆ ಅಂಡರ್ಸ್ಟ್ಯಾಂಡ್ ಅಲ್ಲಿ ಸೆಟಲ್ಮೆಂಟ್ ಮಾಡ್ಕೊಂಡಿದ್ದೀವಿ ಅಂದ್ರೆ ಇನ್ನು ಒಳ್ಳೇದು ಕೋರ್ಟ್ಗೆ ಕೇಸ್ಗಳು ಕಡಿಮೆ ಆಗ್ತದೆ ಆದಷ್ಟು ನ್ಯಾಯ ಬಗೆಹರಿಬೇಕು ಕರೆಕ್ಟ್ ಕೋರ್ಟ್ ಅಂತ ಅಲ್ಲ ನೀವು ಹೊರಗಡೆ ಕಾಂಪೌಂಡೇಬಲ್ ಅಫೆನ್ಸ್ ವೆರಿ ಇಂಪಾರ್ಟೆಂಟ್ ಹೌದು ಯಾರಿಗೂ ಅಣ್ಣನೇ ತಮ್ಮನದೆಲ್ಲ ಚಾಕು ಹಾಕ್ಬಿಟ್ಟಿದ್ದಾನೆ ಬಂದ್ಬಿಟ್ಟು ಕಾಂಪೌಂಡ್ ಡಬಲ್ ಅಫೆನ್ಸ್ ಆಗಂದ್ರೆ ಕರೆಕ್ಟ್ ಕರೆಕ್ಟ್ ಆಗೋದಿಲ್ಲ ಹಾಂ ಹಾಂ ಕಾಂಪೌಂಡ್ ಡಬಲ್ ಅಫೆನ್ಸ್ ನಾನ್ ಕಾಂಪೌಂಡ್ ಡಬಲ್ ಅಂತ ಹೇಳ್ತೀನಿ ಓಕೆ ಅದರಲ್ಲಿ ಮಾತ್ರ ಆಗ್ಬೋದು ಸಿವಿಲ್ ಕೇಸಲ್ಲಿ ಎಲ್ಲದರಲ್ಲೂ ನೀವು ಆಗ್ಬೋದು ಓಕೆ ಓ ಎಸ್ ಕೇಸ್ ಹಾಕಿರ್ತೀರ ಒರಿಜಿನಲ್ ಸೂಟ್ ಕೇಸ್ ಹಾಕಿರ್ತೀರ ಆಮೇಲೆ ಕಾಂಪ್ರಮೈಸ್ ಪಿಟಿಷನ್ ಹಾಕೊಂಬಿಟ್ರೆ ಅಲ್ಲೇ ನಿಮಗೆ ಆರ್ಡರ್ ಮಾಡಿಬಿಡ್ತಾರೆ ಇದು ರೈಟ್ ನ್ಯೂಸ್